ಅವರೆಲ್ಲ ಪ್ರೀತಿಸ್ತಕ್ಕಂಥ ಬೇರೆ ಸಮುದಾಯ ನಮ್ಮ ಮೇಲೆ ದಬ್ಬಾಳಿಕೆ ಬೇಕಾದಷ್ಟು ಮಾಡಿದೆ ನಾವು ಅದಕ್ಕೆ ಪ್ರತಿಯಾಗಿ ಪ್ರತೀಕಾರವನ್ನ ತೀರ್ಸ್ಕೊಳ್ಳದೆ ಇರತಕ್ಕ ಜನ ಇದ್ರೆ ದಲಿತ ಒಂದೇ ನಾವು ನಮಗೆ ಪ್ರತೀಕಾರ ಇಲ್ಲ ದ್ವೇಷ ಇಲ್ಲ ಇಲ್ಲ ನಾವು ಬಹಳ ಸಮಯ ನಮ್ಮಲ್ಲಿ ತಾಳ್ಮೆ ಇದೆ ಆಯ್ತಪ್ಪ ಎಲ್ಲವನ್ನೂ ಕೂಡ ಸಹಿಸಿಕೊಂಡು ಬದುಕ್ತಾ ಇರ್ತಕ್ಕಂಥವ್ರು ನಾವು ಅದರಿಂದ

ஜிக பாயு அம்பானியோட்டே வந்து கோமுதி ಒಕ್ಕೂ ಕೂಡವಾಗಿ ವಂದನೆಗಳನ್ನು ಕೇಳ್ಕೊಳ್ತೇನೆ ಮುಂದೆ ಮಾವಳ್ಳಿ ಶಂಕರ್ ಧನಿತ ಸಂಘರ್ಷ ಹಾಗೆ ಇವರನ್ನು ಸಹ ಗೌರವಿಸಬೇಕಾಗಿ ಕೇಳ್ಕೊಳ್ತೇನೆ ಮುಂದೆ ಶ್ರೀಮತಿ ರಭಾಕುಮಾರಿ ಡಾಕ್ಟರ್ ಸಂಘದ ಅಧ್ಯಕ್ಷರು ಇವರು ಸಹ ಯಶಸ್ವಿ

ಸಲ್ಮಾನ್ ದೇವರಾಜ್ ಅವರು ಇದೀಗ ಸನ್ಮಾನ ಮಾಡ್ತಾ ಇದೆ ಚಪ್ಪಳ ರಿಚ್ ಲಕ್ಷ್ಮೀನಾರಾಯಣ ಸ್ವಾಮಿ ಅವರು ಇವರು ಸಹ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದೀರ ನಿಮಗೆ ಸಹ ವಂದನೆಗಳು ಹಾಗೆ ಇವರನ್ನು ಗೌರವಿಸಬೇಕಾಗಿ ಕೇಳ್ಕೊಳ್ತೇನೆ ಒಂದು ನೊಂದವರ ಧ್ವನಿ ಇಲ್ಲದವರಿಗೆ ಧ್ವನಿಯಾಗಿದ್ದಂಥ ದುರ್ಬಲ ವರ್ಗಗಳಿಗೆ ಕಾರ್ಮಿಕರಿಗೆ ವಿದ್ಯಾರ್ಥಿಗಳಿಗೆ ಪ್ರೇರಕರಾದಂಥ ಒಬ್ಬ ಆದರ್ಶ ಸಾಹಿತಿ ಅಂತ ಒಬ್ಬ ಕವಿ ಇನ್ನೂ ಬಾಳಿ ಬದುಕಬೇಕಾಗಿತ್ತು ಆ ಕರೋನಾ ಅಂತ ಒಂದು ಮರಣಾಂತಿಕ ಕಾರ್ಯ ಬಂದಂಥ ಸಂದರ್ಭದಲ್ಲಿ ಅವರು ನಮ್ಮನ್ನು ಅಗಲಿದರು ಆದರೆ ಅವರ ನೆನಪು ಸದಾ ಅಚ್ಚಳಿಯದೆ ಉಳಿಬೇಕು ಜನಮಾಸದಲ್ಲಿ ಹೆಚ್ಚು ಹೆಚ್ಚು ಅವರ ಬದುಕಿನ ಬಗ್ಗೆ ಹೋರಾಟದ ಬಗ್ಗೆ ಅವರ ಕವಿತೆಯ ಬಗ್ಗೆ ಜನರಲ್ಲಿ ಜಾಗೃತಿಯನ್ನು ಮೂಡಿಸಬೇಕು ಅಂತಕ್ಕಂಥ ದೃಷ್ಟಿಯನ್ನು ಇಟ್ಕೊಂಡು ಇವತ್ತು ಮುತ್ತರಾಜ್ಯ ಮತ್ತು ಅವರ ಸಂಘಟನೆಲ್ಲರೂ ಸಿದ್ಧಂಗಯ್ಯನವರ ಒಂದು ಜನ್ಮ ದಿನೋತ್ಸವವನ್ನು ಮಾಡಿದ್ದಾರೆ ಅದಕ್ಕಾಗಿ ನಾನು ಅವರಿಗೆ ಅಭಿನಂದಿಸ್ತೇನೆ ಭಾಳ ಸಂತೋಷದಿಂದ ಇವತ್ತು ಈ ಕಾರ್ಯಕ್ರಮವನ್ನು ನಾನು ಉದ್ಘಾಟನೆ ಮಾಡಿದ್ದೇನೆ ನನ್ನ ಮತ್ತು ಅವರ ಸಂಬಂಧ ಆಗಿತ್ತು ಅಂದರೆ ಅಣ್ಣ ತಮ್ಮಂದಿರ ಸಂಬಂಧ ಯಾವಾಗಲೂ ಕೂಡ ನಾನು ಮಂತ್ರಿಯಾಗಿರ್ತಕ್ಕಂಥ ಸಂದರ್ಭದಲ್ಲಿ ಅವರ ಸಲಹೆಗಳನ್ನು ಕಾಯ್ತಿದ್ದಕ್ಕೆ ಕೆಲವು ಸಂದರ್ಭ ಬಂದಾಗ ಆಮೇಲೆ ಉಳಿ ಉಳಿದಂತೆ ಈ ದಲಿತ ಪರ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ರೂಪಿಸುವಂಥ ಸಂದರ್ಭದಲ್ಲೂ ಕೂಡ ಅವನ್ನು ಪ್ರಮುಖವಾಗಿ ನಾವು ನೋಡ್ತಾ ಇದ್ದೀವಿ ಅಂದರೆ ಒಬ್ಬ ಜನಪರ ಇರ್ತಕ್ಕಂತಹ ಕವಿ ಸಿದ್ಧಗಂಗಯ್ಯನವರು ಅವನ್ನು ನಾವು ಸದಾ ಎನ್ನಲೇಬೇಕು ಈಗ ಮತ್ತೊಂದು ಒಂದು ರಾಜ್ಯ ಮಟ್ಟದ ಸಿದ್ದರಂಗ ನಮನವನ್ನು ಸಲ್ಲಿಸಲಿಕ್ಕಾಗಿ ಮನೆ ಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿ ಟೌನ್ ಹಾಲ್ನಲ್ಲಿ ಮಾಡಬೇಕು ಅಂತ ಹೇಳಿದ್ದೇವೆ ಆ ಒಂದು ಸಮಾನಾಂತರ ನಮ್ಮ ಸಮಾನ ಪುನಸ್ಕಾರ ಒಂದು ಸಭೆಯನ್ನು ಕರೆದು ತೀರ್ಮಾನ ಮಾಡಿ ಮುಂದಿನ ತಿಂಗಳಲ್ಲಿ ಟೌನ್ ಹಾಲು ಅಥವಾ ಪ್ಯಾಲೇಸ್ ಟೌನ್ನಲ್ಲಿ ದೊಡ್ಡದಾಗಿ ರಾಜ್ಯ ಮಟ್ಟದ ಒಂದು ಜನ್ಮದಿನವನ್ನು ಮಾಡಬೇಕು ಅಂತ ಹೇಳಿದ್ದೇವೆ ಆ ಕಾರ್ಯಕ್ರಮವನ್ನು ಕೂಡ ಮಾಡ್ತೀವಿ ಅಂತಕ್ಕಂಥ ಮಾತು ಬಂಡಾಯ ಸಾಹಿತ್ಯದ ಮೂಲಕ ಅವರ ಒಂದು ಲೇಖನಿಯಿಂದ ಶೋಷಿತ ಸಮುದಾಯಗಳನ್ನು ಮುನ್ನಲೆ ತಂದರು ಆಗ್ತಕ್ಕಂಥ ಅನ್ಯಾಯಗಳು ಸೊ ಅವರ ಪಠ್ಯಗಳನ್ನು ಅವರ ಕವಿತೆಗಳನ್ನು ಇಂದಿನ ಶಾಲಾ ಪಠ್ಯದಲ್ಲಿ ಸೇರಿಸುವ ಬಗ್ಗೆ ತಾವು ಸರ್ಕಾರದ ಒಂದು ಭಾಗ ಏನು ಅಂತ ತಿಳ್ಸ ಈಗ ಕೆಲವು ಈಗಾಗಲೇ ಸೇರ್ಪಡೆ ಅಂತ ನಾನು ಅನ್ಕೊಂಡಿದ್ದೀನಿ ಸೇರದೇ ಇದ್ದರೆ ಸೇರಿಸೋಣ ಈಗ ಅವರ ಪ್ರತಿಷ್ಠಾನಕ್ಕೆ ಸರ್ಕಾರ ಜಮೀನನ್ನು ಕೊಡಬೇಕು ಆಮೇಲೆ ಅವರ ಹೆಸರಲ್ಲೇ ಒಂದು ಪ್ರತಿಷ್ಠಾನವನ್ನೇ ಸರ್ಕಾರ ಸ್ಥಾಪಿಸಬೇಕು ಇನ್ನು ಉಳಿದಂಥ ಅನೇಕ ಅನೇಕ ಬೇಡಿಕೆಗಳು ನಮ್ಮೆಲ್ಲರಿದ್ದಾರೆ ಅವರೆಲ್ಲವನ್ನು ಕೂಡ ಮಾನ್ಯ ಮುಖ್ಯಮಂತ್ರಿ ಬಂದು ಸಿದ್ದರಂಗಯ್ಯನವರ ಹೆಸರು ಸ್ಥಿರಸ್ಥಾಯಿಯಾಗಿ ಉಳಿಸಿಕೊಳ್ತಾರೆ ಸರ್ಕಾರ ಇವತ್ತೇನು ಡಾಕ್ಟರ್ ಸಿದ್ಧಲಿಂಗ ನಮ್ಮ ಕವಿಗಳಾದ ದಲಿತ ಕವಿದು ಕವಿಗಳು ಕರ್ನಾಟಕದ ಆಸ್ತಿ ಅವರು ಅವರ ಉದ್ದೇಶ ಇಡೀ ದಲಿತ ಸಮುದಾಯ ಆ ಜಾತಿ ಮಾ ವಲಯರು ಮಾಲೇರು ಮಾದಿಗರು ಇನ್ನಿತರ ಯಾವುದೇ ಜಾತಿ ಜನಾಂಗ ಅನ್ನೋದಿರ ಸಮಾನತೆಯಿಂದ ಸಮಾನತೆಗಾಗಿ ಹೋರಾಟ ಮಾಡಿದಂಥ ಮಹಾನ್ ಕವಿಗಳು ಇಡೀ ರಾಜ್ಯ ಅಲ್ಲ ದೇಶಾದ್ಯಂತ ಅವರು ಬಹಳ ಸಾಹಿತ್ಯದಿಂದ ಹಲವಾರು ಜನಗಳು ಬದಲಾವಣೆಯಾಗಿದ್ದಾರೆ ಅವರ ಒಂದು ಏನು ಕ್ರಾಂತಿಕಾರಿ ಒಂದು ಹಾಡುಗಳಿಂದ ಇಡೀ ರಾಜ್ಯದ ಜನತೆ ಬೆಚ್ಚಿ ಬೀಳುವಂಥ ಕೆಲಸ ಈ ದಲಿತ ಸಮುದಾಯಕ್ಕೆ ಯಾವುದೇ ರೀತಿ ತೊಂದರೆ ಆದಲ್ಲಿ ಆ ಒಂದು ಹಾಡನ್ನು ಕೇಳಿದರೆ ಸಾಕು ಎಂಥವರು ಈ ಒಂದು ಮಾನ ಸಲ ಯೋಚನೆ ಮಾಡುವಂಥ ಪರಿಸ್ಥಿತಿಗೆ ತಂದುಕೊಟ್ಟಂಥ ಮಹಾನ್ ಕವಿ ಯಾಕೆಂದರೆ ಇವತ್ತು ಏನಾದರೂ ನೆಮ್ಮದಿಯಾಗಿ ಒಂದು ಐವತ್ತು ವರ್ಷಗಳ ಕಾಲ ಏನು ಇವತ್ತು ಐವತ್ತು ಅರವತ್ತು ವರ್ಷಗಳಿಂದ ಇವರು ಈ ಧ್ವನಿ ಮೇಲೆ ದಲಿತ ಸಮುದಾಯ ಹೊರಗಡೆ ಬಂದಿದೆ ಇವರ ಒಂದು ಕ್ರಾಂತಿಕಾರಿ ಹಾಡುಗಳಿಗೆ ಎಲ್ಲರೂ ಧ್ವನಿ ಎತ್ತಿ ಅವರ ಆದರ್ಶಗಳನ್ನು ಪಾಲನೆ ಮಾಡಿಕೊಂಡು ಇವತ್ತು ರಾಜ್ಯಾದ್ಯಂತ ಅಲ್ಲದೆ ದೇಶಾದ್ಯಂತ ನಮ್ಮ ಡಾಕ್ಟರ್ ಸಿದ್ದಿಂಗಾಯ ಸಾಹೇಬ್ರು ನಮ್ಮ ದಲಿತ ಸಮುದಾಯದಲ್ಲಿ ಹುಟ್ಟಿದ್ದೆ ಎಲ್ಲರೂ ಪುಣ್ಯ ಅಂತ ಹೇಳೋಕ್ಕೆ ಬಯಸ್ತೀವಿ ಯಾಕೆಂದರೆ ಇಂಥ ಇಂಥ ಮಹಾನ್ ಕವಿಗಳು ಇನ್ನೂ ಹುಟ್ಟಬೇಕು ಅವರ ಮಾರ್ಗದರ್ಶನದಲ್ಲಿ ಅವರ ಆದರ್ಶಗಳನ್ನು ಪಾಲನೆ ಮಾಡಿಕೊಂಡು ಈ ಒಂದು ಕ್ರಾಂತಿಕಾರಿ ಹಾಡುಗಳಾಗ್ಬೋದು ವಿಚಾರಗಳನ್ನಾಗ್ಬೋದು ಹೋರಾಟಗಳನ್ನಾಗ್ಬೋದು ಇಂಥವರ ಒಂದು ಒಂದು ಆದರ್ಶಗಳನ್ನು ಪಾಲನೆ ಮಾಡೋದು ನಮ್ಮೆಲ್ಲರ ಕರ್ತವ್ಯ ಆಗಿರುತ್ತೆ ಪ್ರತಿಯೊಬ್ಬರು ಡಾಕ್ಟರ್ ನಮ್ಮ ಸಿದ್ಧಲಿಂಗಯ್ಯ ಅವರ ಪುಸ್ತಕಗಳನ್ನು ಓದಿ ಅವರ ಒಂದು ಪ್ರತಿಯೊಂದು ಹಾಡುಗಳನ್ನು ಕೇಳಿ ಈ ಒಂದು ಇನ್ನೂ ಈ ದೇಶದಲ್ಲಿ ಒಗ್ಗಟ್ಟು ಪ್ರದರ್ಶನ ಮಾಡೋದಕ್ಕೆ ಎಲ್ಲರೂ ಒಗ್ಗಟ್ಟಾಗಬೇಕು ಎಲ್ಲ ದಲಿತ ಸಮುದಾಯದ ಅಣ್ಣ ತಮ್ಮಂದರಲ್ಲಿ ನಾನು ಈ ಸಂದರ್ಭದಲ್ಲಿ ಅವರ ಒಂದು ಜಯಂತಿ ಪ್ರಯುಕ್ತ ನಾನು ವಿನಂತಿ ಮಾಡ್ಕೊಳ್ತೀನಿ ನುಡಿನ ನಮ್ಮ ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲರೂ ನಿಜವಾಗ್ಲೂ ನಾವು ಎಲ್ಲರೂ ಧನ್ಯರಾಗಿದ್ದೀವಿ ಅವರಿಗೆ ಒಳ್ಳೆಯದಾಗಲಿ ಅವರ ಕುಟುಂಬಕ್ಕೆ ಶಾಂತಿ ಸುಖ ಶಾಂತಿ ನೆಮ್ಮದಿ ಕೊಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿಕೆ ತಿಳಿಸ್ತೀವಿ ಖಂಡಿತ ನಾವು ಒಂದು ಕಲಾಮಂಡಳಿಯನ್ನೇ ಭಾರತೀಯರ ಸೇವಾ ಸಮಿತಿ ವತಿಯಿಂದ ಒಂದು ಕಲಾಮಂಡಳಿ ರಾಜ್ಯ ನಮ್ಮ ಮಂಜು ಕವಿಯವರು ಸೇರಿದಂತೆ ಹಲವಾರು ಗಾಯಕರಿದ್ದಾರೆ ನಮ್ಮ ತ ತಂಡದಲ್ಲಿ ಸಂಘಟನೆಯಲ್ಲಿ ಅವ್ರನ್ನೆಲ್ಲ ಒಂದು ಕಲಾಮಂಡಳಿ ರಾಜ್ಯ ಕಲಾಮಂಡಳಿಯಿಂದ ಒಂದು ಆದಷ್ಟು ಕೂಡಲೇ ಒಂದು ಕಲಾಮಂಡಳಿಯನ್ನು ರಚಿಸಿ ಅವರ ನಮ್ಮ ಸಿದ್ಧಂಗೆಯವರ ಹಾಡುಗಳನ್ನು ಮತ್ತೆ ಈ ರಾಜ್ಯಕ್ಕೆ ಮುಟ್ಟುವಂತೆ ನಾವೆಲ್ಲರೂ ಮಾಡ್ತೀವಿ ಅವರ ಆದರ್ಶಗಳನ್ನು ಪಾಲನೆ ಮಾಡ್ತೀವಿ ಅವರ ಗೀತೆಗಳನ್ನು ನಾನು ಸಹ ಮುಂದಿನ ದಿನಗಳಲ್ಲಿ ಆಡಿ ಈ ಸಮಾಜವನ್ನು ಕಟ್ಟುವಂಥ ಕೆಲಸ ಮಾಡ್ತೀನಿ ನಾನು ಪ್ರತಿ ಸುಮಾರು ಒಂದು ಇಪ್ಪತ್ತು ವರ್ಷಗಳಿಂದ ನಾವು ರಾಜಕೀಯದಿಂದನೇ ದೂರನೇ ಇದ್ದೀವಿ ಯಾವುದೇ ಕಾರ್ಯಕ್ರಮಕ್ಕೆ ಯಾವ ರಾಜಕಾರಣಿನೂ ಸೇರಿಸ್ತಾ ಇರಲಿಲ್ಲ ಯಾಕೆ ಅಂದರೆ ಈ ರಾಜಕಾರಣಿಗಳು ಸ್ವಾರ್ಥಿಗಳಾಗ್ಬಿಟ್ಟಿದ್ದಾರೆ ಇವಾಗ ಗೆದ್ದಿದ್ದೇ ಐದು ವರ್ಷ ಮತ್ತು ಹತ್ತು ಕಡೆ ಮೊಕ ತೋರಿಸಲ್ಲ ಅದೇ ದುರಾದೃಷ್ಟ ಯಾಕೆಂದರೆ ನಾವು ಇವತ್ತು ಇವತ್ತು ಒಂದು ಪಕ್ಷವನ್ನು ಆಯ್ಕೆ ಮಾಡಿದ್ದೀವೋ ಇಲ್ಲ ಒಂದು ಒಂದು ರಾಜಕೀಯ ಪ್ರವೇಶ ಪ್ರವೇಶ ಮಾಡಿದ್ದೀವಿ ಅಂದರೆ ಸಮಾಜಕ್ಕೆ ಯಾವ ರೀತಿ ಕೆಲಸ ಮಾಡಬೇಕು ಒಂದು ರಾಜಕಾರಣಿಯ ವ್ಯವಸ್ಥೆ ರಾಜಕಾರಣಿಯ ಕರ್ತವ್ಯ ಏನು ಅನ್ನೋದನ್ನು ತೋರಿಸೋದಕ್ಕೋಸ್ಕರ ಮಾತ್ರ ಸೇವೆ ಅನ್ನೋ ಲೆಕ್ಕದಲ್ಲಿ ನಾವು ಪ್ರತಿದಿನ ಅವರ ಕಷ್ಟಗಳಿಗೆ ಭಾಗಿಯಾಗಿ ಅವರ ಏನು ಮೂಲಭೂತ ಸೌಕರ್ಯಗಳು ಬರಬೇಕು ಅಲ್ಲಿ ಸ್ಥಳೀಯ ಸಮಸ್ಯೆಗಳೇನಿದ್ದಾವೆ ಪಕ್ಷಾತೀತವಾಗಿ ಆ ಪಕ್ಷದಲ್ಲಿದ್ರೂ ಯಾರೇ ಪಕ್ಷದಲ್ಲಿ ಯಾವುದೇ ನಮಗೆ ಓಟ್ ಹಾಕ್ಲಿ ಆಗದೆ ಹೋಗಲಿ ಕಷ್ಟ ಅಂತ ಬಂದಾಗ ಅವ್ರ ಕೈಯಲ್ಲಿ ಹಿಡಿಯೋದು ಪ್ರತಿಯೊಬ್ಬ ಮನುಷ್ಯನ ಕರ್ತವ್ಯ ಮಾನವೀಯತೆ ಜೊತೆಗೆ ಅವರ ಜವಾಬ್ದಾರಿ ಕೂಡ ಆಗಿರುತ್ತೆ ಹಾಗಾಗಿ ನಾವು ಯಾವುದೇ ಒಂದು ಪಕ್ಷದಲ್ಲಿ ಮುಚ್ಚಿಕೊಂಡ್ರು ಎಲ್ರಿಗೂ ಸಮಾನತೆಯಿಂದ ನೋಡುವಂಥ ಕೆಲಸ ಮಾಡ್ತೀವಿ ಅಲ್ಲ ಎಲ್ಲ ಒಂದು ಕಡೆ ಸಮುದಾಯದ ಏಳಿಗೆಗೆ ಸಾವಿರಾರು ಕೋಟಿ ಅನುದಾನ ಬರ್ತಾ ಇದೆ ಒಂದು ಕಡೆ ಶಿಕ್ಷಣ ರಾಜಕೀಯ ಮೀಸಲಾತಿ ಬೇಕಂತೆ ಒಂದು ಕಡೆ ಹೋರಾಟ ಮಾಡ್ತಾರೆ ಇನ್ನೊಂದು ಕಡೆ ನಿಮ್ಮನ್ನು ಬಳಸ್ಕೊಂಡು ಬೇರೆಯವರು ಬೆಳೀತಾ ಇದ್ದಾರೆ ಸೊ ನಿಮ್ಮ ಸಮುದಾಯ ಜಾಗೃತಿ ಯಾವಾಗೋದು ಈ ರೀತಿ ರಾಜಕಾರಣದಲ್ಲಿ ಹಿಂದೆ ಇದ್ದರು ಬಸವಲಿಂಗಪ್ಪ ಆ ಥರದವರು ಮತ್ತೆ ರಾಚಯ್ಯನವರು ಒಟ್ಟು ಬರೋಲ್ಲ ಮನಸ್ಸು ನಾವು ವಿಷಯ ಸರ್ ನಾವು ಈ ಒಂದು ಸಂಘಟನೆ ಮಾಡಿರೋ ಉದ್ದೇಶನೇ ನಾನು ಬೆಳೆಯೋದಲ್ಲ ನನ್ನಿಂದ ಹತ್ತು ಜನ ಬೆಳಿಬೇಕು ಅದು ಯಾವುದೇ ಸಮುದಾಯ ಆಗಿರಲಿ ಯಾವುದೇ ಜಾತಿ ಧರ್ಮ ಆಗಿರಲಿ ಪ್ರತಿಯೊಬ್ಬ ಬಡವರಿಗೆ ಏಳ್ಗೆಗಾಗಿ ನಾವು ದುಡಿಬೇಕು ಅನ್ನೋದು ನಮ್ಮ ಉದ್ದೇಶ ಅದರಲ್ಲಿ ಯಾ ಜಾತ್ಯ ಜಾತಿ ಧರ್ಮ ಅನ್ನೋ ಉದ್ದೇಶ ಅಲ್ಲ ನಾವು ಪಕ್ಷದಲ್ಲಿ ಇರಲಿ ಇಲ್ಲದೆ ಹೋಗಲಿ ಸದಾ ನಾವು ಜನರ ಸೇವೆ ಮಾಡೋದಕ್ಕೆ ನಾವೆಲ್ಲರೂ ಸಿದ್ಧರಾಗಿದ್ದೀವಿ ಮಾಡೋದು ಸಹ ಜನರಿಗೋಸ್ಕರ ಹುಟ್ಟಿದ್ದೀವಿ ಜನರಿಗೋಸ್ಕರನೇ ನಾವು ಜೀವ ಕಳ್ಕೊಳ್ಳೋದಕ್ಕೂ ಸಿದ್ಧ ಆಗಿರ್ತೀವಿ ಇವತ್ತು ನಾವು ರಾಜಕೀಯ ಪ್ರವೇಶ ಮಾಡ್ತಾ ಇರೋದಾದರೆ ಇವತ್ತು ಎಲ್ಲ ಧರ್ಮದಲ್ಲೂ ಬಡವರಿದ್ದಾರೆ ಅವ್ರ ಪರವಾಗಿ ಇರೋರಿಗೆ ಹೊಟ್ಟೆ ತುಂಬಿರೋರಿಗೆ ಬಿರಿಯಾನಿ ಕೊಡಿಸಿದ್ರು ವೇಸ್ಟೇ ಹಸಿದವ್ರಿಗೆ ಅನ್ನ ಕೊಡಬೇಕು ಇಲ್ಲಿ ನೆರ ಈ ಮನೆ ಮಠ ಇಲ್ಲದಿರೋರಿಗೆ ಇರೋರಿಗೆ ಒಂದು ನೆರಳು ಕೊಡಿಸ್ಬೇಕು ಯಾವುದೋ ಒಂದು ಜೀವನವನ್ನು ಕಟ್ಟುವಂಥ ಕೆಲಸ ಅವ್ರಿಗೆ ಜೀವನದಲ್ಲಿ ನಾವು ಜೊತೆಯಲ್ಲಿ ಕಷ್ಟ ಸುಖಕ್ಕೆ ಭಾಗಿಯಾಗಿ ಅವರ ಕಷ್ಟಗಳನ್ನು ಪರಿಹಾರ ಕೊಡೋ ರೀತಿಯಲ್ಲಿ ನೆ ನೆರವೇರಿಸುವ ಮೂಲಕ ನಾವು ಈ ಒಂದು ರಾಜಕೀಯ ಪ್ರವೇಶ ಜೊತೆಗೆ ನಾವು ಈಗಾಗಲೇ ಇಪ್ಪತ್ತೈದು ವರ್ಷಗಳಿಂದ ಮಾಡಿಕೊಂಡೇ ಬಂದಿದ್ದೀವಿ ಖಾಲಿ ಕ್ಷೇತ್ರ ಅಲ್ಲ ವಾರ್ಡ್ ಅಲ್ಲ ಇಡೀ ರಾಜ್ಯ ಅಲ್ಲ ಇಡೀ ದೇಶದಲ್ಲಿ ಹಲವಾರು ರಾಜ್ಯಗಳಲ್ಲಿ ಸಮಸ್ಯೆ ಅಂತ ಬಂದಾಗ ನಾವೆಲ್ಲರೂ ಧ್ವನಿ ಎತ್ತಿ ಅವರಿಗೆ ನ್ಯಾಯ ಕೊಡಿಸುವಂಥ ಕೆಲಸ ಕೊಟ್ಟಿದ್ದೀವಿ ಅದು ಏನು ಇವತ್ತು ನಮ್ಮ ಮಾಧ್ಯಮ ಮಿತ್ರರು ನಮಗೆ ಹಲವಾರು ರೀತಿಯಲ್ಲಿ ಗೌರವ ಕೊಡ್ತಾ ಇದ್ದಾರೆ ಅವ್ರಿಗೆಲ್ರಿಗೂ ನಾವು ಹೊಂದಿಸಿ ಅಭಿನಂದಿಸ್ತೀವಿ ಒಳ್ಳೆಯದಾಗ್ಲಿ ಯಾಕೆಂದರೆ ಇವತ್ತು ಈ ಮಾಧ್ಯಮಾಂಗ ನ್ಯಾಯಾಂಗ ಶಾಸಕಾಂಗ ಹೋರಾಟ ಅನ್ನೋದಿಲ್ಲ ಅಂದಿದ್ರೆ ಈ ಸಮಾಜ ಕಟ್ಟೋದಕ್ಕಾಗ್ತಾ ಇರಲಿಲ್ಲ ಉಳಿಯೋಕ್ಕೂ ಆಗ್ತಾ ಇರಲಿಲ್ಲ ಇದೆಲ್ಲ ತಮ್ಮ ಕೈಯಲ್ಲಿದೆ ನಾವೆಲ್ಲರಿಗೂ ಹೊಂದಿಸಿ ನನ್ನ ಮಾತುಗಳನ್ನು ವಿರಾಮ ಕೊಡ್ತೀನಿ ಅಂತಂದ್ರೆ ಆಂಜನೇಯರಿಗೆ ಮೊದಲಾಗಿದ್ದಾರೆ ಏನು ಇವತ್ತು ಕವಿಗಳು ಸಿದ್ದರಿಂಗ್ಯನವರ ಒಂದು ನುಡಿ ನಮನ ಕಾರ್ಯಕ್ರಮ ನಾವು ಕೇವಲ ಒಂದು ವಾರದಲ್ಲಿ ತೀರ್ಮಾನ ಮಾಡಿದ್ವಿ ಇದರ ಉದ್ದೇಶ ಚದುರು ಬೋಗಿರ್ತಕ್ಕಂಥ ಶೋಷಿತರು ಅವ್ರನ್ನೆಲ್ಲ ಒಟ್ಟುಗೂಡಿಸ್ಬೇಕಂತೇಳಿ ಐವತ್ತು ವರ್ಷಗಳಿಂದಲೇ ಅವ್ರು ಚಿಂತನೆ ಮಾಡಿದ್ರು ಒಣಮಾದಿಗರ ಹಾಡುಗಳು ಮೂಲಕ ಒಂದರ ಧ್ವನಿಯಾಗಿ ಅವರು ಈ ಕೆಲಸ ಮಾಡಿದೆ ಅಂಥ ಮಹಾನ್ ಚೇತನು ಅವ್ರಿಗೆ ಶಿಷ್ಯರಾಗಿ ನಾನು ಕೂಡ ಒಬ್ಬ ಏಕ ಶಿಷ್ಯರಿದ್ದೀನಿ ನಾನು ಒಬ್ಬ ಅದರಲ್ಲೊಬ್ಬ ಶಿಷ್ಯನ ಅವರ ಅವರ ಜೊತೆಯಲ್ಲಿ ಪ್ರತಿಯೊಂದು ಹೆಜ್ಜೆ ಅವರ ಕವಿಗಳಾಗಿದ್ದಾಗ ವಿಧಾನ ಪರಿಷತ್ ಸದಸ್ಯರಾಗಿದ್ದಾಗ ಅವರು ನಿರಂತರವಾಗಿ ಅವರ ಜೊತೆಯಲ್ಲಿದ್ದಂಥವ್ರು ನಾನಲ್ಲ ಆ ಒಂದು ಪ್ರತಿಯೊಂದು ಅವರ ಹಾಡುಗಳನ್ನು ಕಾಲು ಗೆಜ್ಜೆ ಕಟ್ಕೊಂಡು ಬೀದಿಗಳಲ್ಲಿ ನಮ್ಮ ನಾವು ಅವ್ರ ಬೀದಿ ನಾಟಕಗಳನ್ನು ನೋಡ್ತಾ ಇದ್ವಿ ಅವರು ಬದುಕಿದ್ದಾಗಲೇ ನೋಡ್ತಾ ಮಾಡ್ತಾ ಇದ್ವಿ ಅವರನ್ನು ಸತ್ತ ನಂತರ ಸ್ವಲ್ಪ ನಾವು ಮಾಡೋಕ್ಕಾಗ ಈ ಕಾರ್ಯಕ್ರಮದ ಮೂಲ ಉದ್ದೇಶ ನಮ್ಮ ಜನಗಳಿಗೆ ಕವಿಗಳು ಇನ್ನೂ ಮ ಹೃದಯದಲ್ಲಿ ಇರಬೇಕು ಅನ್ನೋದು ಉದ್ದೇಶ ಇಟ್ಕೊಂಡು ನಾವು ಇದನ್ನು ನಾವು ಅಣ್ಣ ಆಂಜನೇಯ ಅನ್ನ ಆಂಜನೇಯರ ನೇತೃತ್ವದಲ್ಲೇ ಮಾಡಬೇಕು ಅವರೇ ಉದ್ಘಾಟನೆ ಮಾಡಬೇಕು ಯಾಕಂದರೆ ಪ್ರತಿಯೊಂದು ವಿಚಾರಣೆಗಳ ವಿನಿಮಯ ಮಾಡ್ಕೊತಿದ್ದ ಸಿದ್ಧಲಿಂಗನ ಯಾರ ಥರ ಅಂದರೆ ಅದು ನಮ್ಮ ಆಂಜನೇಯನ ಜೊತೆ ನಾವು ಇವತ್ತು ಯಾರೋ ಬೇಡ ಈ ಇಡೀ ಕಾರ್ಯಕ್ರಮಕ್ಕೆ ಅವರೊಬ್ಬರೇ ಸಾಕು ಮತ್ತು ಅವ್ರ ಜೊತೆಗೆ ಅವ್ರ ಜೊತೆಯಲ್ಲಿರ್ತಕ್ಕಂಥ ಕವಿಗಳು ಹಿರಿಯ ಕವಿಗಳ ಜೊತೆ ಸಾಹಿತಿಗಳ ಜೊತೆಯನ್ನು ಕಲಿಸಿ ಅವ್ರನ್ನ ಈ ಕಾರ್ಯಕ್ರಮವನ್ನು ನಾವು ಮಾಡಿದ್ದೀವಿ ಜೊತೆಗೆ ನನಗೆ ಈ ಒಂದು ಕಾ ಈ ಕಾರ್ಯಕ್ರಮಗಳ ಪ್ರೇರಣೆ ಯಾಕಾಯ್ತು ಅಂದರೆ ನನಗೆ ಎ ಆರ್ ನಾಗರಾಜ್ ಅವರು ಕೀರಮ್ ನಾಗರಾಜ್ ಅವರು ಕೀರಮ್ ನಾಗರಾಜ್ ಅವರು ಕೀರಂ ಸಾರ್ ಅವರಾಗಲಿ ಮತ್ತು ಇಸ್ಟ್ರಿ ಆಗಿರ್ತಕ್ಕಂಥ ಪ್ರೊಫೆಸರ್ ಚಂದ್ರಶೇಖರ್ ಅವರಾಗಿರಲಿ ಮತ್ತು ಏನು ನಮ್ಮ ಯುವರ ಅನಂತಮೂರ್ತಿ ಇವ್ರನ್ನೆಲ್ಲರೂ ಕೂಡ ನಮ್ಮನ್ನು ಜೊತೆ ಗಟ್ಟಿ ಜೊತೆ ಕರ್ಕೊಂಡೋಗಿ ನಮ್ಮ ಮುತ್ತು ನಮ್ಮ ಮುತ್ತು ಅಂತ ಪರಿಚಯ ಮಾಡಿಕೊಡ್ತಿದ್ರು ನಮ್ಮ ಎಷ್ಟು ನಮ್ಮ ಭವಿಗಳು ಅವ್ರನ್ನ ಜೊತೆ ನನ್ನನ್ನು ಒಬ್ಬ ಮನೇಲಿ ಒಬ್ಬ ಶಿಷ್ಯನಾಗಿ ಎಲ್ಲರೂ ನನ್ನ ಶಿಷ್ಯ ನನ್ನ ಶಿಷ್ಯ ನನಗೇನಾದರೂ ಬೈರೋದು ಯಾವ ರೀತಿ ಬೈಯೋರದಂದರೆ ಯಾವುದಾದ್ರೂ ಒಂದು ಕೆಲಸ ಮಾಡಿದ್ರೆ ನಮ್ಮ ಮುತ್ತು ಭಾಳ ಚೆನ್ನಾಗಿ ಕೆಲಸ ಮಾಡ್ತಾರಲ್ಲ ತುಂಬ ಒಳ್ಳೆಯ ಕೆಲಸ ಮಾಡ್ತಾರೆ ಅಂತ ಹೇಳೋದು ನಾನೇನು ಕೆಲಸ ಮಾಡಲಿಲ್ಲ ಅಂದರೆ ಅಂದರೆ ರೇಖಿಸೋದ್ರಲ್ಲೂ ಕೂಡ ವೆರೈಟಿ ಆಗಿರ್ತದೆ ನಾವು ತೋರಿಸ್ಕೊಟ್ಟಿದೆ ನಮ್ಗೆ ಕವಿಗಳು ಭಾಳ ಅದ್ಭುತವಾಗಿ ಹೇಳೋದು ಅಂಥ ಒಬ್ಬ ಕವಿಗೆ ಈ ರಾಷ್ಟ್ರ ಮತ್ತು ರಾಜ್ಯ ಗೌರವಿಸಬೇಕಾಗಿದೆ ಹೋರಾಟಗಾರರಾಗಿರ್ತಕ್ಕಂಥ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಅವರು ಅವರಿಗೆ ಈ ರಾಜ್ಯದ ಕರ್ನಾಟಕ ಪ್ರಶಸ್ತಿ ಕೊಡಬೇಕು ಮತ್ತು ಈ ಕವಿ ನೊಂದವರ ಧ್ವನಿಯಾಗಿರ್ತಕ್ಕಂಥ ಇಡೀ ದೇಶವನ್ನೇ ಗಮನ ಬಡವರೆಗೆ ಉತ್ಸಾಹ ಸಂಚಲನ ಕ್ರಾಂತಿಯನ್ನು ಉತ್ತಿಸಿದಂಥ ಮಹಾನ್ ಚೇತನ ಕಟ್ಟಿಸಿದ್ದಂಗೆ ಇವರಿಗೆ ಭಾರತ ರತ್ನ ಕೊಡಬೇಕು ಅದನ್ನು ಕೊಟ್ಟಿಲ್ಲ ಅಂದರೆ ಅವರಿಗೆ ಇದನ್ನು ಸರ್ಕಾರಕ್ಕೆ ಕೇಂದ್ರ ಸರ್ಕಾರಕ್ಕೆ ಅದು ನಷ್ಟ ಉಂಟಾಗುತ್ತದೆ ಯಾಕಂದರೆ ಅದನ್ನು ಅವರು ಎಂಥ ದೊಡ್ಡ ವ್ಯಕ್ತಿ ಅನ್ನೋದನ್ನು ಅಮಿತ್ ಶಾ ಅವರೇ ಅವ್ರ ಮನೆಗೆ ಹೋಗಿದ್ದಾರೆ ಅವರು ಇವತ್ತು ಅಮಿತ್ ಶಾ ಅವರವರು ಈ ಸಂದರ್ಭದಲ್ಲಿ ನೆನೆಸ್ಕೋಬೇಕು ಅವ್ರ ಮರಣೋತ್ತರ ಪ್ರಶಸ್ತಿಯಾಗಿ ಅವರಿಗೆ ಭಾರತ ರತ್ನ ಪ್ರಶಸ್ತಿ ಕೊಡಬೇಕು ಪ್ರೊಫೆಸರ್ ಬಿ ಕೃಷ್ಣಪ್ಪನವರಿಗೆ ಕರ್ನಾಟಕ ರಸ್ತ ಪ್ರಶಸ್ತಿ ಪಡಬೇಕಂಥ ಸಂದರ್ಭದಲ್ಲಿ ನಾನು ಈ ಸರ್ಕಾರಗಳನ್ನು ಮತ್ತು ಕೇಂದ್ರ ಸರ್ಕಾರಗಳನ್ನು ಇದರ ಈ ಒಂದು ಕಾ ಕಾರ್ಯಕ್ರಮದ ಮೂಲಕ ಅವ್ರಿಗೆ ಆಗ್ರಹಿಸುತ್ತೆ